ಕುಶಾಲನಗರ ಗೌಡ ಸಮಾಜದ ವತಿಯಿಂದ ಬಸವನಹಳ್ಳಿಯಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಸಮುದಾಯ ಭವನ ಕಾಮಗಾರಿಗೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮಡಿಕೇರಿ ಸೇರಿದಂತೆ ವಿವಿಧೆಡೆ ಸಮುದಾಯ ಭವನಗಳಿದ್ದು ಕಾರ್ಯಕ್ರಮಗಳಿಗೆ ಬಳಕೆಯಾಗ್ತಿದೆ. ಎಲ್ಲ ಭಾಗದಲ್ಲೂ ಇಂತಹ ಕಟ್ಟಡಗಳಿರಬೇಕು. ಸಮುದಾಯ ಭವನವಿದ್ದಲ್ಲಿ ಕಾರ್ಯಕ್ರಮ ನಡೆಸಲು ಅನುಕೂಲವಾಗಲಿದೆ. ಬಸವನಹಳ್ಳಿಯಲ್ಲಿ ನಿರ್ಮಾಣಗೊಳ್ಳಲಿರುವ ಭವನವು ಉತ್ತಮ ಗುಣಮಟ್ಟದ್ದಾಗಿರಬೇಕು, ಬಹುಕಾಲದವರೆಗೆ ಉಳಿಯುವಂತಾಗಬೇಕೆಂದು ಹೇಳಿದರು. ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚಿಲ್ಲನ ಗಣಿಪ್ರಸಾದ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಆನಂದ್ ಕರಂದ್ಲಾಜೆ, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌಮ್ಯ ಸೇರಿದಂತೆ ಮತ್ತಿತರರು ಇದ್ದರು.
ಮುಖಾಂತರನೋ ಯಾವುದೋ ಒಂದು ರೀತಿಲಿ ಅನುಕೂಲ ಅಂತ ಕೆಲಸ ಸಮಾಜ ಸಮಾಜ ಅಂದರೆ ಸಮುದಾಯ ಭವನ ಅಂತ ಲೆಕ್ಕದಲ್ಲಿ ಜ ಜನಾಂಗದ ಸಮುದಾಯ ಭವನ ಕಟ್ಟಂಥ ಸಂದರ್ಭದಲ್ಲಿ ಎರಡು ಮೂರು ಕಡೆ ನಮ್ಮಲ್ಲಿ, ಅಂದರೆ ಮಡಿಕೇರಿಯಲ್ಲಿದೆ, ಕುಶಾಲನಗರಲ್ಲಿದೆ, ಹಲವಾರು ಕಡೆಯಲ್ಲಿ ಆ, ಅದ್ಭುತವಂತ ಒಂದು ಕಟ್ಟಡಗಳು. ಯಾಕಂತಂದರೆ ಸಮಾಜದಲ್ಲಿ ಎಲ್ಲರೂ ಒಂದು ಸೇರ್ಕೊಳ್ಳೋಕ್ಕೆ ಒಂದು ಸ್ಥಳ ಬೇಕು. ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಸಂದರ್ಭದಲ್ಲಿ ಒಂದೇನೋ ಬೇರೆ ಬೇರೆ ರೀತಿಲಿ ಫಂಕ್ಷನ್ ಮಾಡ್ಕೋಬೇಕು ಅಂತ. ನಾನು ಅದಕ್ಕೆ ಮೊನ್ನೆ ನಮ್ಮ ಸ್ನೇಹಿತರುಗಳ ಜೊತೆ ಹೇಳಿದೆ, ನಮ್ಮ ಗ ಚೌಲ್ಟ್ರಿ ಒಳಗೆ ಏನು ನಮ್ಮ ಕುಶಾಲನಗರ ಟೌನ್ ಒಳಗಿದೆ, ಅದೊಂದು ಸ್ವಲ್ಪ ಹಳೇದಾಯ್ತಲ್ಲ ಅಪ್ಪಿದ್ದು. ಯಾಕೆ ಅಂತಂದರೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸ್ಟ್ಯಾಂಡರ್ಡ್ಸ್ಗೆ ನಾವು ಕಟ್ಟಬೇಕಾಗತ್ತೆ. ಇವತ್ತಿನ ಕಟ್ಟದ ಕಟ್ಟಡ ಹತ್ತು ವರ್ಷದ ಮುಂದೆ ಸ್ಟ್ಯಾಂಡರ್ಡ್ಸ್.